ನಾನು ಓಪನ್ ಚಾಲೆಂಜ್ ಕೊಡ್ತೀನಿ, ರಿಟೇಲ್ ಪ್ರೈಸ್ ಅಲ್ಲಿ ಯಾರು ಕೊಡಲ್ಲ.
ಓಕೆ
ನಾವು ದುಡ್ಡು ಮಾಡಬೇಕು ಅಂತ ಬಂದಿಲ್ಲ, ಇದು ಹೆಸರು ಮಾಡಬೇಕು ಅಂತ ನಾನು ತೋರಿಸ್ತಾ ಇರೋದು. ವಿತ್ ಪಾಕೆಟ್ ಬರುತ್ತೆ ಇದು.
ಓಕೆ
1000ಕ್ಕೆ 4. ಓಪನ್ ಚಾಲೆಂಜ್ ಕೊಡ್ತೀನಿ, ರೇಟ್ ಕೊಡಲ್ಲ. 3 ತಗೊಂಡ್ರೆ ಒಂದು ಫ್ರೀ ಇದೆ ಇದು. ನಾನು ಇನ್ನೊಂದು ವಿಷಯ ಹೇಳ್ತೀನಿ, ಇದೆಲ್ಲ ಬಂದು ಬಿಗ್ ಆಫರ್ ಹಾಕಿರೋದು. ನಾನು 3 ಇಯರ್ 4 ಇಯರ್ಸ್ ಇಂದ ಈ ಆಫರ್ ಕೊಟ್ಟಿರಲಿಲ್ಲ ಸರ್.
ಕೊಡ್ತಾ ಇದ್ರಾ?
ಗಿಫ್ಟ್ ಬಂದು 4 ಟಾಪ್ ಡೈಲಿ ವೇರ್ಗೆ, ಆಮೇಲೆ 2 ಪೀಸ್ ಸೆಟ್ ಒಂದು, ಆಮೇಲೆ 3 ಪೀಸ್ ಸೆಟ್ ಕೊಡ್ತೀವಿ.
ಓಕೆ, ಹಾಂ ಹಾಂ, 3 ಪೀಸ್ ಸೆಟ್ ಒಂದು.
ಟೋಟಲ್ ಯಾವ ಊರಿಂದ ಜಾಸ್ತಿ ಕಮೆಂಟ್ಸ್ ಹಾಕ್ಬಿಟ್ಟು ಲೈಕ್ ಬರುತ್ತೋ ಆ ಊರಿಗೆ ಆ ಕಮೆಂಟ್ಸ್ಗೆ ಇದು ಫೇಕ್ ಅಲ್ಲ, ಇದು ನಿಜವಾಗ್ಲೂ ಕೊಡ್ತಾ ಇರೋದು.
ಹಾಂ ಹಾಂ,
ನಿಮ್ ಕಡೆಯಿಂದ ಚಾನೆಲ್ ಇಂದ ಏನಾದ್ರು ನಮ್ದು ಚಾನೆಲ್ ತೋರ್ಸ್ಕೊಂಬಂದ್ರೆ 1000ಕ್ಕೆ 3 ಪ್ಲಸ್ 1 ಫ್ರೀ ಇದೆ. ನಾವು ಮುಂಚೆ ಅಂಗಡಿಲಿ 650 ಕೊಡ್ತಿದ್ವಿ, ಇವಾಗ ಆಫರ್ ಬಿಟ್ಬಿಟ್ಟಿದ್ದೀವಿ 1100 ರೂಪಾಯಿ 2.
650 ಕೊಡ್ತಾಯಿದ್ರಿ.
ತುಂಬ ರೀಸನಬಲ್ ಪ್ರೈಸಿಂಗ್ ಇರುತ್ತೆ, ಕ್ವಾಲಿಟಿಗೆ ತಕ್ಕನಂಗೆ ಪ್ರೈಸಿಂಗ್ ಇರುತ್ತೆ, ತುಂಬ ಚೆನ್ನಾಗಿದೆ.
ಹ್ಞೂ ಹ್ಞೂ
ಸೊ ನಾನು.
ಫ್ಯಾಬ್ರಿಕ್ ಅಲ್ಲಿ ಮೆಟೀರಿಯಲ್ ಅಲ್ಲಿ ಏನೇ ಆದ್ರೂ ಗ್ಯಾರಂಟಿ ಇದೆ ಸರ್. ಇದು ಕಲರ್ ನಿಮ್ಗೆ 500 500 ಬೇಕಾ ಕೊಡ್ತೀನಿ ನಾನು, ಅಷ್ಟಿದೆ.
500 ಆದರೂ ಸಿಗತ್ತೆ.
ನಮ್ದೇ ಒಂದು ಫ್ಯಾಕ್ಟ್ರಿ ಇದೆ, 2 ಫ್ಯಾಕ್ಟ್ರಿ ಇದೆ.
ಹ್ಞೂ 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 3 ಮೀಟ್ರು.
3 ಮೀಟರ್ ಬರುತ್ತೆ ಸರ್ ಇದು, 3 ಮೀಟರ್ ಎಂಬ್ರಾಯ್ಡಿಂಗ್ ಬರುತ್ತೆ.
ಹ್ಞೂ ಹ್ಞೂ
ಇದು ಬಂದು ನಿಮ್ಗೆ 1000 ರೂಪಾಯಿಗೆ 2.
ಹ್ಞೂ ಹ್ಞೂ
ನೆನ್ನೆನೆ 2000 ಪೀಸ್ ಒಂದು ಕೇರಳ ಸಪ್ಲೈ ಆಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಐಟಮ್ ಇರಲ್ಲ ನಮ್ಮ ಹತ್ರ, ಇವತ್ತು ನೋಡಿ ನಾಳೆ ಇರಲ್ಲ. ಆಲ್ ಇಂಡಿಯಾ ಕೊರಿಯರ್ ಅವೈಲೇಬಲ್ ಇದೆ. ಕೊರಿಯರ್ ಚಾರ್ಜ್ 60 ರೂಪಾಯಿ ಕೆಜಿಗೆ ಆಗುತ್ತೆ.
ಹ್ಞೂ
ಟಾಪು ಪ್ಯಾಂಟು ವೇಲು 1000 ರೂಪಾಯಿ ಕೊಡ್ತಾ ಇರೋದು, 999ಗೆ ಕೊಡ್ತಾ ಇರೋದು ಇದು.
ಹ್ಞೂ
ಯಾವುದೇ ಸೈಜ್ ತಾಳಿ ನಿಮಗೆ 1000ಕ್ಕೆ 5 ಪ್ಲಸ್ 1 ಫ್ರೀ ಇದೆ.
ಓಕೆ. ಹಾಯ್, ಹಲೋ, ನಮಸ್ಕಾರ. Welcome back to Dreamz Kannada YouTube channel. So friends, ಎಲ್ಲರೂ ಚೆನ್ನಾಗಿದ್ರೆ ಅನ್ಕೋತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಲಾಸ್ಟ್ ಟೈಮು SLV fashion ಅಂತ ಹೇಳ್ಬಿಟ್ಟು ಗಿರಿನಗರಲ್ಲಿ ಒಂದು ಲೇಡೀಸ್ ವೇರ್ದು ವಿಡಿಯೋ ಮಾಡಿದ್ದೆ. ಸೊ ಇವತ್ತು ನಾನು ಇನ್ನೊಂದು ಟೈಮು SLV fashion ಬಂದಿದ್ದೀನಿ. ಈ ಸರಿ ಬಂಪರ್ ಆಫರ್ ಇದೆಯಂತೆ. ಸೊ ಲೈಕ್ ಮೊದಲೇ ಏನು ಆಫರ್ ಕೊಟ್ಟಿದ್ರು ಲಾಸ್ಟ್ ವಿಡಿಯೋದಲ್ಲಿ, ಅದಕ್ಕಿಂತ ಸೂಪರ್ ಆಫರ್ ಕೊಡ್ತಾ ಇದ್ದಾರೆ. So all kind of kurtis, like ನಿಮಗೆ ಸಿಂಪಲ್ ಕುರ್ತೀಸ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ಕುರ್ತೀಸು, ಮತ್ತು 2 piece kurtis, 3 piece kurtis, umbrella ಎಲ್ಲದೂ ಸಿಗ್ತಾ ಇದೆ. ಬನ್ನಿ ಹೋಗೋಣ, ಏನೇನು ಆಫರ್ ಇದೆ ಕಂಪ್ಲೀಟ್ ಆಗಿ ನೋಡ್ಕೊಂಬರೋಣ. Let's start. Friends, ಇದು ಬಂದುಬಿಟ್ಟು SLV fashion ಅವ್ರದ್ದು ರಿಟೇಲ್ ಔಟ್ಲೆಟು. ಸೊ ಇಲ್ಲಿ ಎಷ್ಟೊಂದು ಜನ ಇವಾಗಲೇ ರಿಟೇಲ್ ಕಸ್ಟಮರ್ಸ್ ಬಂದುಬಿಟ್ಟು ಬೈ ಮಾಡ್ತಾ ಇದ್ದಾರೆ ನೋಡಿ. ಸೊ ನಿಮಗೆ ಇಲ್ಲಿ ಯಾವಾಗಲೂ ಒಳ್ಳೊಳ್ಳೆ ಆಫರ್ಗಳು ಅನೌನ್ಸ್ ಮಾಡ್ತಾನೆ ಇರ್ತಾರೆ. ಸೊ ರಿಟೇಲ್ ಆಗಿರ್ಬೋದು ಅಥವಾ ಹೋಲ್ಸೇಲ್ ಆಗಿರ್ಬೋದು, ಸೊ ಎರಡೂ ಆಪ್ಷನ್ ನಿಮಗೆ ಅವೈಲಬಲ್ ಇದೆ. ಸೊ ರಿಟೇಲ್ ಔಟ್ಲೆಟು ಇದೆ ಇವ್ರದ್ದು, ಮತ್ತು ಪಕ್ಕದಲ್ಲೇ ಹೋಲ್ಸೇಲು ಗೋಡನ್ ಕೂಡ ಇರುತ್ತೆ. ಇವತ್ತಿಂದೊಂದು ವಿಡಿಯೋದಲ್ಲಿ ಸ್ಪೆಷಲ್ ಏನಂದರೆ, ಫಸ್ಟ್ ಟೈಮು ಡ್ರೀಮ್ಸ್ ಕನ್ನಡದಲ್ಲಿ ನಿಮಗೆ ಗಿವ್ ಅವೇ ಅನೌನ್ಸ್ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ವಿಡಿಯೋನ ಮಿಸ್ ಮಾಡದೆ ಕಂಪ್ಲೀಟಾಗಿ ನೋಡಿ, ಸೊ that ನೀವು ಕೂಡ ಈ ಗಿವ್ ಅವೇ ವಿನ್ನರ್ ಆಗ್ಬೋದು. ಸೊ ಬನ್ನಿ ಇವಾಗ ಇಲ್ಲಿ ಓನರು Rajesh ಹತ್ರ ಮಾತಾಡೋಣ, ಏನೇನು ಆಫರ್ ಇದೆ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಡ್ರೀಮ್ಸ್ ಕನ್ನಡಗೆ ನಮಸ್ತೆ
ಸರ್, ನಿಮ್ಮ ಶಾಪ್ ನೇಮ್ ಹೇಳಿ, ಲೊಕೇಶನ್ ಹೇಳಿ.
ಸರ್. ನಮ್ಮ ಅಂಗಡಿ ಬಂದು ಗಿರಿನಗರ್ ಬರುತ್ತೆ ಇದು.
ಹ್ಞೂ ಹ್ಞೂ
ಇದು ಬಂದು 85th road, Karyasiddhi Anjaneya temple ಹತ್ರ ಬರುತ್ತೆ. ರಾಘವೇಂದ್ರ ಸ್ವಾಮಿ ಟೆಂಪಲ್ ಇದೆ, ಅಲ್ಲಿ ಬರುತ್ತೆ. ಇದು ಬಂದು ಮೇನ್ ಸೆಂಟ್ರಲ್ ಇದೆ. ಇವಾಗ ಕೆಂಗೇರಿ ಬಿಡದಿ ಆ ಕಡೆಯಿಂದ ಬಂದವರಿಗೆಲ್ಲ ನಿಮ್ಗೆ ಇಲ್ಲಿ ಹತ್ರ ಇದೆ. ಸ್ಯಾಟಲೈಟ್ ಬಂದು ಆರಾಮಾಗಿ ಫೋನ್ ಮಾಡ್ಬೋದು, ಆಟೋದಲ್ಲೂ ಬರ್ಕೊಬೋದು. ಮೆಟ್ರೋ ಇದೆ, ದೀಪಾಲಿ ನಗರ ಮೆಟ್ರೋಗೆ ಬಂದ್ರೆ, ಮೇಲ್ಸಿಕ್ಕಿಂತ ಬಂದ್ರೆ ದೀಪಾಲಿ ನಗರ ಬರ್ಬೋದು.
ಓಕೆ. ಹ್ಞೂ ಹ್ಞೂ
ಗಾಂಧಿ ಬಜಾರ್ ಇದೆ, ಗಾಂಧಿ ಬಜಾರ್ ಇಲ್ಲ ಇಲ್ಲೆಲ್ಲ ಮುನೇಶ್ವರ ಬ್ಲ್ಯಾಕ್, ಗಿರಿನಗರ, ಹನುಮಾನ್ ನಗರ, ಶ್ರೀನಗರ ಎಲ್ಲ ಹತ್ರ.
ಓಕೆ.
ಕತ್ರಿಗುಪ್ಪೆ, ಬ್ಯಾಂಕ್ ಕಾಲೋನಿ ಈ ಸೈಡವರೆಲ್ಲ ಆರಾಮಾಗಿ ಬಂದು ಆರಾಮಾಗಿ ಬರ್ಬೋದು.
ಹ್ಞೂ
2 ಕಿಲೋಮೀಟರ್ ಇದೆ ಅಲ್ಲಿಂದ ಅಷ್ಟೇ.
ಓಕೆ ಸರ್, ಲಾಸ್ಟ್ ಟೈಮ್ ಕೂಡ ನಾವು ವಿಡಿಯೋ ಮಾಡಿದ್ವಿ.
ಆಮೇಲೆ
ಸೊ ಆ ವಿಡಿಯೋದಲ್ಲಿ ಬೇರೆ ಬೇರೆ ಆಫರ್ ಕೊಟ್ಟಿದ್ರಿ. ಸೊ ಇವತ್ತು ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಏನು ಆಫರ್ ಕೊಡ್ತಾ ಇದ್ದೀರಾ?
ಸರ್ ನಾನು ಓಪನ್ ಚಾಲೆಂಜ್ ಕೊಡ್ತೀನಿ, ರಿಟೇಲ್ ಪ್ರೈಸ್ ಅಲ್ಲಿ ಯಾರು ಕೊಡಲ್ಲ.
ಓಕೆ.
ನಾವು ದುಡ್ಡು ಮಾಡಬೇಕು ಅಂತ ಬಂದಿಲ್ಲ, ಇದು ಹೆಸರು ಮಾಡಬೇಕು ಅಂತ ನಾನು ತೋರಿಸ್ತಾ ಇರೋದು. ಇದೆಲ್ಲ ತುಂಬಾ ಆಫರ್ ಆಗ್ತಾ ಇದೀನಿ ನಮ್ಮ ಫಾಲೋವರ್ಗೋಸ್ಕರ.
ಹ್ಞೂ ಹ್ಞೂ
ಯೂನಿಕ್ ಆಗಿ ತೋರಿಸ್ತೀನಿ, ಫುಲ್ ಬಿಗ್ ಆಫರ್ ಇದು.
ಓಕೆ.
ತೋರಿಸಿ ಸರ್, ಏನೇನಿದೆ ಇವತ್ತು?
ಸರ್ ನೋಡಿ, ಇವಾಗ ಬಂದು ನಿಮಗೆ ಎಂಬ್ರಾಯ್ಡಿಂಗ್ ಇದೆ. ಇದು ಬಂದು ನೀವು ನೋಡ್ತಾ ಇರ್ಬೋದು, 1000ಕ್ಕೆ 3 ಇದೆ.
ಓಕೆ
ನಿಮ್ ಕಡೆಯಿಂದ ಚಾನೆಲ್ ಇಂದ ಏನಾದ್ರು ನಮ್ದು ಚಾನೆಲ್ ತೋರ್ಸ್ಕೊಂಬಂದ್ರೆ 1000ಕ್ಕೆ 3 ಪ್ಲಸ್ 1 ಫ್ರೀ ಇದೆ.
ಓಕೆ, ಯಾವುದು ಸರ್ ಇದು?
1000ಗೆ 4 ಆಯ್ತು ಸರ್. ಇದೆಲ್ಲ ನಿಮ್ಗೆ ರಾಗರಂಗ್ ಬರುತ್ತೆ, ಅವಾಸ ಬರುತ್ತೆ, ಚಾನ್ಸಿ ಬರುತ್ತೆ, ತುಂಬಾ ಸ್ಟಾಕ್ ಬರುತ್ತೆ.
ಓಕೆ
ನೋಡಿ, ಇದು ಎಂಬ್ರಾಯ್ಡಿಂಗ್ ಇದೆಲ್ಲ.
okay, embroidery.
Embroidering ಬರುತ್ತೆ. ಇದೆಲ್ಲ ನಿಮ್ಗೆ 1000ಕ್ಕೆ 4. ಇದು ಬಂದು ಡಿಸೆಂಬರ್ ಲಾಸ್ಟ್ ಇರುತ್ತೆ, ಜನವರಿಯಿಂದ ಇರಲ್ಲ ಇದು ಆಫರ್.
Okay, with pocket.
ಇದೆಲ್ಲ ವಿತ್ ಪಾಕೆಟ್ ಬರುತ್ತೆ, ಎಲ್ಲ ವಿತ್ ಪಾಕೆಟ್. ಇಲ್ಲಿ ನೋಡಿ, ಎಲ್ಲ ವಿತ್ ಪಾಕೆಟ್ ಬರುತ್ತೆ. ಇದು 1000ಕ್ಕೆ 4.
ಓಕೆ,
ಓಪನ್ ಚಾಲೆಂಜ್ ಕೊಡ್ತೀನಿ, ರೇಟ್ ಕೊಡಲ್ಲ. 3 ತಗೊಂಡ್ರೆ ಒಂದು ಫ್ರೀ ಇದೆ ಇದು.
ಮೂರು ತಗೊಂಡ್ರೆ ಒಂದು ಫ್ರೀ.
ಒಂದು ಫ್ರೀ ಇದೆ. 1000ಕ್ಕೆ 4 ಬಿದ್ದೋಯ್ತು ನಿಮ್ಗೆ.
ಓಕೆ, ಸೊ ಫ್ರೆಂಡ್ಸ್, ನಮ್ಮ ಸಬ್ಸ್ಕ್ರೈಬರ್ಗೋಸ್ಕರ ಒಂದು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಮೂರು ತಗೊಂಡ್ರೆ ಇನ್ನೊಂದು ಫ್ರೀ ಬರುತ್ತೆ 4000ಕ್ಕೆ.
ನೋಡಿ, ಇದೆಲ್ಲ ಎಂಬ್ರಾಯ್ಡಿಂಗ್, ಬಕೆಟ್ ಎಂಬ್ರಾಯ್ಡಿಂಗ್ ಬರುತ್ತೆ ಸರ್. ಎಲ್ಲ ನಿಮ್ಗೆ ನೋಡ್ತಾ ಇರ್ಬೋದು. ಇದೆಲ್ಲ 1000ಗೆ 3 ಮಾಡ್ತಾ ಇರೋದು.
ಹ್ಞೂ ಹ್ಞೂ
ಫುಲ್ ಇದೇನಂದ್ರೆ ನಮ್ದು ಸ್ಟಾಕ್ ಇದ್ದು ತುಂಬಾ ವೆರೈಟಿ ಇದೆ ನನ್ನ ಹತ್ರ ಸ್ಟಾಕ್.
ಓಕೆ,
ನೋಡಿ, ಇದೆಲ್ಲ ಎಂಬ್ರಾಯ್ಡಿಂಗ್ ಬರುತ್ತೆ. ಜಾಸ್ತಿ ಲಾಂಗ್ ಆಗುತ್ತೆ ವಿಡಿಯೋ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ನಾನು ಒಂದೊಂದೇ ತೋರಿಸಿ ನೋಡಿ ಎಂಬ್ರಾಯ್ಡಿಂಗ್ ಹೆಂಗಿದೆ ಇದೆಲ್ಲ.
ತುಂಬಾ ವೆರೈಟಿ ಇದೆ.
ಎಲ್ಲ ಎಂಬ್ರಾಯ್ಡಿಂಗ್ ಕೊಡ್ತೀವಿ ಸರ್. ಎಂಬ್ರಾಯ್ಡಿಂಗ್ ಆರು ತಾಳಿ, ಪ್ಲೈನ್ ಆರು ತಾಳಿ. ಪ್ಲೈನ್ ನೋಡಿ, ಪ್ಲೈನ್ ಅಂತ ಯೂನಿಕ್ ಆಗಿದೆ. ಇದು ಅವಾಸ ಬರುತ್ತೆ ನೋಡಿ, ಇದು ಅವಾಸ, ಇದು ವಿತ್ ಪಾಕೆಟ್.
ಓಕೆ, ಆವಾಸ. ಓಕೆ,
ನೋಡಿ, ಇದರಲ್ಲಿ ಡಿಸೈನ್ಗಳು ನೋಡಿ ಹೆಂಗ್ ಬರುತ್ತೆ ಇದು
ಬೇರೆ ಕಡೆ ಎಲ್ಲ ಆವಾಸ 1000ಕ್ಕೆ 3 ಕೊಡ್ತಾ ಇದಾರಲ್ಲ ಸರ್?
ಸರ್. ಇದೆಲ್ಲ 1000ಗೆ 4. ಯಾವುದೇ ತಾಳಿ, ಚಾನ್ಸಿ ತಾಳಿ, ರಾಗರಂಗ್ ತಾಳಿ, ಶಿಯಾಯಿ ತಾಳಿ, ಅವಾಸ ತಾಳಿ, 1000ಗೆ 4 ಬೇಸಿಕ್ ಪ್ಲೈನ್. ಇದು ಬಂದು ಸರ್ ನಿಮ್ಗೆ ಡೈಲಿ ವೇರ್ಗೆ ಕುರ್ತೀಸ್, ಆಫೀಸ್ ವೇರ್ ಕುರ್ತೀಸ್ ಆಯ್ತು.
Okay,
ನೆಕ್ಸ್ಟ್ ನಿಮ್ಗೆ ಡೀಸೆಂಟ್ ಲುಕ್ ಆಫೀಸ್ ವೇರ್ ಅಲ್ಲಿ ನಿಮ್ಗೆ 2 ಪೀಸ್ ಸೆಟ್ ತೋರಿಸ್ತೀನಿ.
2 piece set. Okay
2 piece sir. ಇದು ಬಂದು 2 ಪೀಸ್ capsule ರಿಯನ್ ಅಲ್ಲಿ ಬರುತ್ತೆ, ಒರಿಜಿನಲ್ ಬಟ್ಟೆ ಗ್ಯಾರಂಟಿ.
okay, ಹ್ಞೂ ಹ್ಞೂ
ನೋಡಿ ಫ್ಯಾಬ್ರಿಕ್ ನೋಡಿ ಫಸ್ಟ್. ಇದು ಬಂದು ಟಾಪ್ ಸರ್.
ಓಕೆ,
ಇದು ಬಂದು ಬಾಟಮ್ಗೆ ಇದಕ್ಕೆ ಪಾಕೆಟ್ ಬರುತ್ತೆ, ವಿತ್ ನಾಡ ಬರುತ್ತೆ ಇದು. ಇದು ಬಂದು ರಾಗರಂಗ್ ಬ್ರ್ಯಾಂಡ್ ಬರುತ್ತೆ ನಿಮ್ಗೆ.
ನಾಡನ ಬರುತ್ತೆ.
ನಾವು ಮುಂಚೆ ಅಂಗಡಿಲಿ 650 ಕೊಡ್ತಿದ್ವಿ, ಇವಾಗ ಆಫರ್ ಬಿಟ್ಬಿಟ್ಟಿದೀವಿ 1100 ರೂಪಾಯಿಗೆ 2.
650 ಕೊಡ್ತಾ ಇದ್ರು, 1100 ರೂಪಾಯಿಗೆ ಎರಡು.
1100 ರೂಪಾಯಿಗೆ 2. ನೋಡಿ ಡಿಸೈನ್ಗಳು ತೋರಿಸ್ತೀನಿ ಇದರಲ್ಲಿ, ತುಂಬಾ ಸಖತ್ತ ಬರುತ್ತೆ ಇದೆಲ್ಲ.
ಓಕೆ, ಹ್ಞೂ ಹ್ಞೂ ಹ್ಞೂ
ಇದು ಟಾಪ್, ಇದು ಬಾಟಮ್, ವಿ ನೆಕ್ ಅಲ್ಲಿ ಇದೆಲ್ಲ ಮಾಡಿಸಿರೋದು.
ಓಕೆ,
ಇದು ರಾಗರಂಗ್ ಬ್ರ್ಯಾಂಡ್ ಅಲ್ಲಿ ಬರುತ್ತೆ ಸರ್ ನಿಮ್ಗೆ.
ರಾಗ ರಂಗು
ರಾಗರಂಗ್ ಬ್ರ್ಯಾಂಡ್ ಅಲ್ಲಿ ಬರುತ್ತೆ. ಇದೆಲ್ಲ ನಮ್ದೇ ಓನ್ ಬ್ರ್ಯಾಂಡ್ ಇದೆ. ಇದೆಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ.
ಚೆನ್ನಾಗಿದೆ ಬಟ್ಟೆ.
ಫ್ಯಾಬ್ರಿಕ್ ಅಲ್ಲಿ, ಮೆಟೀರಿಯಲ್ ಅಲ್ಲಿ ಏನೇ ಆದ್ರೂ ಗ್ಯಾರಂಟಿ ಇದೆ ಸರ್. ಇದು 1100 ರೂಪಾಯಿಗೆ 2.
ಓಕೆ,
ಒಂದ್ ತಗೊಂಡ್ರೆ 650, 650, 1100ಗೆ 2 ಪೀಸ್ ಕೊಡ್ತೀವಿ.
ಒಂದು ತಗೊಂಡ್ರೆ 650. ಓಕೆ
ನಮ್ದು ಇನ್ಸ್ಟಾಗ್ರಾಮ್ ಫಾಲೋನು ಇದೆ, ಅದೆಲ್ಲ ಫಾಲೋ ಮಾಡ್ಕೊಂಬ ತೋರಿಸ್ರೆ ಅವ್ರಿಗೆ ಗಿಫ್ಟ್ ಇದೆ ಎಲ್ಲ.
ಓಕೆ,
ಆಮೇಲೆ ನಿಮ್ದು ಯಾವುದು ಜಾಸ್ತಿ ಲೈಕ್ ಬರುತ್ತೋ, ಯಾವ ಊರಿಂದ ಬಂದು ಕಮೆಂಟ್ಸ್ ಹಾಕ್ತಾರೋ ಅವ್ರಿಗೆ 4 ಟಾಪ್, 2 ಪೀಸ್ ಸೆಟ್, ಆಮೇಲೆ 3 ಪೀಸ್ ಸೆಟ್ ಫ್ರೀ ಇದೆ.
ಹ್ಞೂ ಹ್ಞೂ Okay. so friends, ನೀವು ಕಮೆಂಟ್ ಹಾಕಿ, ನಿಮ್ಮ ಕಮೆಂಟ್ಸ್ಗೆ ಯಾರು ಜಾಸ್ತಿ ಲೈಕ್ ಬರುತ್ತಲ್ಲ, ಯಾವ ಕಮೆಂಟ್ಸ್ಗೆ ಜಾಸ್ತಿ ಲೈಕ್ ಬರುತ್ತೋ ಸೊ ಅವರಿಗೆ ಗಿಫ್ಟ್ ಕೂಡ ಕೊಡ್ತಾ ಇದ್ದಾರೆ SLV fashion ಕಡೆಯಿಂದ.
Full big offer ಇದು
ಸರ್ ಇನ್ನೊಂದ್ಸರಿ ಹೇಳ್ಬಿಡಿ ಸರ್, ಏನು ಗಿಫ್ಟ್ ಕೊಡ್ತಾ ಇದ್ದೀರಾ?
ಸರ್. ಗಿಫ್ಟ್ ಬಂದು 4 ಟಾಪ್ ಡೈಲಿ ವೇರ್ಗೆ, ಆಮೇಲೆ 2 ಪೀಸ್ ಸೆಟ್ ಒಂದು, ಆಮೇಲೆ 3 ಪೀಸ್ ಸೆಟ್ ಕೊಡ್ತೀವಿ.
ಓಕೆ, ಹಾಂ ಹಾಂ, 3 ಪೀಸ್ ಸೆಟ್ ಒಂದು.
ಟೋಟಲ್ ಯಾವ ಊರಿಂದ ಜಾಸ್ತಿ ಕಮೆಂಟ್ಸ್ ಹಾಕ್ಬಿಟ್ಟು ಲೈಕ್ ಬರುತ್ತೋ ಆ ಊರಿಗೆ ಆ ಕಮೆಂಟ್ಸ್ಗೆ, ಇದು ಫೇಕ್ ಅಲ್ಲ, ಇದು ನಿಜವಾಗ್ಲೂ ಕೊಡ್ತಾ ಇರೋದು.
ಹಾಂ ಹಾಂ,
ಹೋಸಲಿನೂ ಕೊಟ್ಟಿದ್ದೀನಿ ನಾನು ಒಂದು ವಿಡಿಯೋದಲ್ಲಿ. ಈ ಸಲ ಅಂತೂ 99% ಬರುತ್ತೆ ಅವರಿಗೆ. ನಾನೇ ಕಮೆಂಟ್ಸ್ ಹಾಕ್ಬಿಟ್ಟು ಕೊರಿಯರ್ ಮಾಡ್ತೀನಿ. ಶಾಪ್ ವಿಸಿಟ್ ಯಾರು ಬಂದಾರು ತಾಂಬೋದು, ಬೇಕಾದ್ರೆ ಕೊರಿಯರ್ ಬೇಕಾದ್ರೆ ಮಾಡಬಹುದು.
ಓಕೆ, ಸೂಪರ್.
ಇದು ನೋಡಿ ಅಣ್ಣ, ಇಷ್ಟು ಬರುತ್ತೆ ನಿಮಗೆ.
ಓಕೆ, ಹ್ಞೂ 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 ಎಲ್ಲ 2 ಪೀಸು.
ಇದೆಲ್ಲ 2 ಪೀಸೆ. ಹಾ,
ತುಂಬಾ ವೆರೈಟಿ ಇದೆ, ಡಿಸೈನ್ಸು, ಪ್ಯಾಟರ್ನ್ಸು, ಕಲರ್ಸು ತುಂಬಾ ಇದೆ. ಸೊ ನೀವು ಡೈರೆಕ್ಟಾಗಿ ವಿಸಿಟ್ ಮಾಡಿದ್ರೆ ತುಂಬಾ ಆಪ್ಷನ್ಸ್ ಇದೆ ಇಲ್ಲಿ.
ನೋಡಿ, ಇದೆಲ್ಲ 2 ಪೀಸ್ ಬರುತ್ತೆ ಸರ್.
ಓಕೆ,
ಇಷ್ಟು ವೆರೈಟಿ ಇದೆ ಇದು. ಇದು ಬಂದು ಸರ್ ಚಾನ್ಸಿ.
ಚಾನ್ಸಿ
ಇದು 45 ಲೆಂತ್ ಬರುತ್ತೆ.
45.
45 ಲೆಂತ್ ಬಂದ್ಬಿಟ್ಟು ನಿಮಗೆ ಬಂದು ಲಾಂಗ್ ಬರುತ್ತೆ ಇದೆಲ್ಲ. ಇದು ರಿಯಾನ್ ಫ್ಯಾಬ್ರಿಕ್ ಅಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಇದು ಅಷ್ಟೇ ಸೇಮೆ ನಿಮಗೆ 1100 ರೂಪಾಯಿಗೆ ಎರಡು ಬರುತ್ತೆ ಇದು.
1100 ರೂಪಾಯಿಗೆ ಎರಡು.
ಇದೆಲ್ಲ ಒಂದೊಂದು ಶಾಂಪಲ್ ತೋರಿಸ್ತಾ ಇರೋದು ನಿಮಗೆ, ಯಾಕಂದ್ರೆ ಲಾಂಗ್ ವಿಡಿಯೋ ಆಗ್ಬಿಡುತ್ತೆ
ಓಕೆ. ಹ್ಞೂ ಹ್ಞೂ ಹ್ಞೂ
ಸರ್. ಇಲ್ಲಿ ಬಂದ್ರೆ ಒಂದೊಂದು ಕಲರ್ ನಿಮ್ಗೆ 500 500 ಬೇಕಾ ಕೊಡ್ತೀನಿ ನಾನು.
500 ಆದರೂ ಸಿಗುತ್ತೆ.
ಅಷ್ಟು ಇದೆ. ನಮ್ಮದೇ ಓನ್ ಫ್ಯಾಕ್ಟ್ರಿ ಇದೆ, 2 ಫ್ಯಾಕ್ಟ್ರಿ ಇದೆ.
ಹ್ಞೂ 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 ಹ್ಞೂ
ಎಲ್ಲ ನಾವು ಸ್ಟಿಚಿಂಗ್ ಮಾಡಿಸ್ಬಿಟ್ಟು ನಾವೆಲ್ಲ ಇದು ಮಾಡ್ತಾ ಇರೋದು ಇದು.
ಓಕೆ,
ಇದು ಬಂದು ಸರ್ ನಿಮಗೆ 2 ಪೀಸ್ ಆಯ್ತು. ನೆಕ್ಸ್ಟ್ ಬಂದು ಅಂಬ್ರೆಲಾ ತೋರಿಸ್ತೀನಿ.
ಅಂಬ್ರೆಲಾ.
ಸರ್ ಇದು ಬಂದು ಅಂಬ್ರೆಲಾ. ಇದು ಅಂಬ್ರೆಲಾ ಬಂದು 3 ಮೀಟರ್ ಬರುತ್ತೆ.
ಓಕೆ.
ನಾನು ಇನ್ನೊಂದು ವಿಷಯ ಹೇಳ್ತೀನಿ, ಇದೆಲ್ಲ ಬಂದು ಬಿಗ್ ಆಫರ್ ಹಾಕಿರೋದು. ನಾನು 3 ಇಯರ್ 4 ಇಯರ್ಸ್ ಇಂದ ಈ ಆಫರ್ ಕೊಟ್ಟಿರಲಿಲ್ಲ ನಮ್ಮ ಫಾಲೋವರ್ಗೋಸ್ಕರ.
ಹ್ಞೂ ಹ್ಞೂ
ಮತ್ತೆ ಕರ್ನಾಟಕದಲ್ಲಿ ಯಾರು ಈ ರೇಟ್ ಕೊಟ್ರೆ ನಾನು ಅಮೌಂಟ್ ಡಬಲ್ ಕೊಡ್ತೀನಿ.
ಓಕೆ,
ಬಟ್ಟೆ ಪ್ರೀಮಿಯಂ ಅಲ್ಲಿ ಮಾಡಿಸ್ತಾ ಇರೋದು ಇದು. ಮಾಡ್ತಾರೆ ಎಲ್ಲ ಕಮ್ಮಿ ಲೋಕಲ್ ಅಲ್ಲಿ ಮಾಡ್ಬಿಟ್ಟು ಸ್ಟಿಚಿಂಗ್ ಪ್ರಾಬ್ಲಮ್ ಇರುತ್ತೆ. ನೀವೇ ನೋಡ್ತಾ ಇರ್ಬೋದು ಬಜಾರಲ್ಲಿ ಎಂತ ಇದು ಮಾಡಿದ್ದಾರೆ ಅಂತ. ಬಟ್ಟೆ ಹೇಳಕ್ ಹೋಗಲ್ಲ ಹೆಸರುಗಳು, ಬಟ್ ನಮ್ದಂತೂ ಪ್ರೀಮಿಯಂ ಅಲ್ಲಿ ಮಾಡಿಸೋದು ಬಟ್ಟೆ. ಇದು ನೋಡಿ, ಇದು ಅಂಬ್ರೆಲಾ. ಇದು ಅಂಬ್ರೆಲಾ ಬಂದು ಇದು 3 ಮೀಟರ್ ಬರುತ್ತೆ ಸರ್.
ಅಂಬ್ರೆಲಾ. ಓಕೆ,
ಇದು 3 ಮೀಟರ್ ಎಂಬ್ರಾಯ್ಡಿಂಗ್ ಬರುತ್ತೆ.
3 ಮೀಟ್ರು. ಹ್ಞೂ ಹ್ಞೂ
ಇದು ಬಂದು ನಿಮ್ಗೆ 1000 ರೂಪಾಯಿಗೆ ಎರಡು.
ಹ್ಞೂ ಹ್ಞೂ 1000 ರೂಪಾಯಿಗೆ ಎರಡು.
1000ಗೆ ಎರಡು
ಓ, ಚೆನ್ನಾಗಿದೆ ಕಲರ್ಸು.
ಸರ್. ಇದರಲ್ಲಿ ಇನ್ನೊಂದು ಹೋಲ್ಸೇಲ್ ಎಲ್ಲ ಇದೆ. ನನ್ಗೆ ಟೆಕ್ಸ್ಟ್ ಮೆಸೇಜ್ ಮಾಡಿದ್ರೆ ಅವ್ರಿಗೆ ಆಫರ್ ಇದೆ.
ಹ್ಞೂ ಹ್ಞೂ ಸೊ ಹೋಲ್ಸೇಲ್ ಯಾರಾದರೂ ಬೈ ಮಾಡಬೇಕು ಅಂತ ಇದ್ರೆ ಅವರು ಡೈರೆಕ್ಟಾಗಿ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಂಬರ್ಸ್ ಎಲ್ಲ ಇರುತ್ತೆ ಸ್ಕ್ರೀನಲ್ಲಿ, ಡಿಸ್ಕ್ರಿಪ್ಷನಲ್ಲೂ ಹಾಕಿರ್ತೀನಿ.
ನೋಡಿ ಸರ್, ತುಂಬಾ ಸಕ್ಕತ್ತಾಗಿ ಬರುತ್ತೆ.
ಓಕೆ, ವಿತ್ ಎಂಬ್ರಾಯ್ಡ್ರಿ.
ಲಾಂಗ್ ಲೆಂತ್ ಇದೆ ಇದು. ಇದು ಆಲ್ರೆಡಿ ಒಂದು ನೆನ್ನೆನೆ 2000 ಪೀಸ್ ಒಂದು ಕೇರಳಕ್ಕೆ ಸಪ್ಲೈ ಆಗಿದೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಐಟಮ್ ಇರಲ್ಲ ನಮ್ಮ ಹತ್ರ, ಇವತ್ತು ನೋಡಿ ನಾಳೆ ಇರಲ್ಲ. ಆಮೇಲೆ ಇನ್ನೊಂದು ಹೇಳ್ತೀವಿ, ಇದೆಲ್ಲ ಒಂದು ವಾರದಲ್ಲಿ ತಗೊಂಡ್ರೆ ಇರುತ್ತೆ ಸರ್ ಸ್ಟಾಕು.
ಓಕೆ ಓಕೆ
ಆಮೇಲೆ ಮೆಸೇಜ್ ಮಾಡ್ರೆ ಇರಲ್ಲ. ಒಂದು ಶಾಪ್ ವಿಸಿಟ್ ಮಾಡಿದ್ರೆ ಆರಾಮಾಗಿ ನನ್ನ ನಂಬರ್ ಹಾಕಿರ್ತೀನಿ, ಲೊಕೇಶನ್ ಹಾಕಿದ್ರೆ ಆರಾಮಾಗಿ ಗ್ರಾಪ್ ಮಾಡ್ಕೊಂಡು ಹೋಗ್ಬೋದು.
ಓಕೆ. ಹ್ಞೂ ಹ್ಞೂ
ನೋಡಿ, ಇದೆಲ್ಲ ಫುಲ್ ಬರುತ್ತೆ. ಸುಮ್ಮನೆ 3 ಮೀಟರ್ ಅಂತ ಸುಳ್ಳು ಹೇಳ್ತಾನಿಲ್ಲ, ಇದು 3 ಮೀಟರ್ ಬರುತ್ತೆ.
3 ಮೀಟ್ರು. ಓಕೆ.
3 ಮೀಟರ್ ಬರುತ್ತೆ ಇದು. ನೋಡಿ ಎಷ್ಟು ವೆರೈಟಿ ಇದೆ ಸರ್.
ಹ್ಞೂ ಹ್ಞೂ
ಇನ್ನು ವೆರೈಟಿ ಇನ್ನೂ ತುಂಬಾ ತೋರಿಸ್ಬೇಕು. 3 ಪೀಸ್ ಸೆಟ್ ತೋರಿಸ್ಬೇಕು ನೆಕ್ಸ್ಟು. ಅದಕ್ಕೆ ಈ ಥರ ತೋರಿಸ್ತಾ ಇರೋದು. ಬಂದು ಅಂಗಡಿ ವಿಸಿಟ್ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಅವ್ರಿಗೆ. ಆಮೇಲೆ ಕೊರಿಯರ್ ಅವೈಲಬಲ್ ಇದೆ, All India courier available ಇದೆ.
Courier.
ಕೊರಿಯರ್ ಚಾರ್ಜ್ 60 ರೂಪಾಯಿ ಕೆಜಿಗೆ ಆಗುತ್ತೆ.
ಹ್ಞೂ ಹ್ಞೂ
ಫೋನ್ ಪೇ ಗೂಗಲ್ ಪೇ ಮಾಡಿದ್ರೆ ನಾವು ಮಾಡ್ತೀವಿ. COD option ಇರಲ್ಲ, COD ಇರಲ್ಲ ಸರ್.
COD option ಇರಲ್ಲ. ಹ್ಞೂ
ಫೋನ್ ಪೇ ಗೂಗಲ್ ಪೇ ಮಾಡಿದ್ರೆ ತಾಂತಾರೆ, COD ಮಾಡಿದ್ರೆ ತಾಣಲ್ಲ, ಫೋನ್ ಎತ್ತಲ್ಲ. ಅದಕ್ಕೆ COD option cancel ಮಾಡಿದೀವಿ.
ಓಕೆ ಓಕೆ ಸರ್, ಇವಾಗ ಕೆಲವೊಂದು ಸಿಂಗಲ್ ಪೀಸ್ ಎಲ್ಲ ತೊಗೊಂಡ್ರೆ ಕಳಿಸ್ತೀರಾ ಸರ್?
ನೋಡಿ ಸರ್, ಸಿಂಗಲ್ ತಾಳಿ ಡಬಲ್ ತಾಳಿ ಎಲ್ಲ ಕಡೆನೂ ಕಳಿಸ್ತೀವಿ.
ಓಕೆ.
ಫೋನ್ ಪೇ ಗೂಗಲ್ ಪೇ ಮಾಡಬೇಕು. ಇದು ಬಂದು ಇಷ್ಟು ಬಂದು ಅಂಬ್ರೆಲಾ ಆಯಿತು.
ಹ್ಞೂ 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 ಓಕೆ ಓಕೆ.
ನೆಕ್ಸ್ಟ್ 3 ಪೀಸ್ ಸೆಟ್ ತೋರಿಸ್ತೀನಿ ಬ್ರಾಂಡೆಡ್ ಅಲ್ಲಿ ಸರ್.
ಹ್ಞೂ
ಇದು ಬಂದು ಯೂನಿಕ್ ಆಗಿದೆ. ಇದು ಕ್ಯಾಪ್ಸಲ್ ರೇನಲ್ಲಿ ಒರಿಜಿನಲ್ ಕ್ಲಾತ್ ಬರುತ್ತೆ. ಬೇರೆ ಕಡೆ 1500 ಇದೆ ಇದು. 3 piece set, top pant veil 1000 ರೂಪಾಯಿ ಕೊಡ್ತಾ ಇರೋದು.
3 piece item. ಹ್ಞೂ
999ಗೆ ಕೊಡ್ತಾ ಇರೋದು ಇದು ಆಫರ್ ಇದು.
ಓಕೆ. ಹ್ಞೂ ಹ್ಞೂ
ಇದರಲ್ಲಂತೂ ಒಳ್ಳೊಳ್ಳೆ ಡಿಸೈನ್ ಇದೆ, ಮಸ್ಲಿನ್ ಇದೆ, ಎಲ್ಲ ಡಿಸೈನ್ ತೋರಿಸ್ತೀನಿ.
ಮಸ್ಲಿನ್.
ಇದು ಶಾಂಪಲ್ ವಿಡಿಯೋ ಇದು ತೋರಿಸ್ತಾ ಇರೋದು. ನೋಡಿ ಡಿಸೈನ್ಗಳು ತೋರಿಸ್ತೀನಿ.
ನೋಡಿ ಸರ್, ಇದು ಬಂದು ಟಾಪ್ ಬರುತ್ತೆ, ಇದು ಬಂದು ಪ್ಯಾಂಟು, ಇದು ಬಂದು ದುಪ್ಪಟ.
ಹ್ಞೂ ಹ್ಞೂ ಓಕೆ.
ದುಪ್ಪಟ ಮಾತ್ರ 2.25 ಮೀಟರ್ ಬರುತ್ತೆ, ಯೂನಿಕ್ ಆಗಿ ಬರುತ್ತೆ. ಯಾಕಂದ್ರೆ ಎಲ್ಲ ಇಲ್ಲಿ ತೋರ್ಸಕ್ಕಾಗಲ್ಲ, ಅಷ್ಟು ಲಾಂಗ್ ಇದೆ ಡಿಸೈನ್.
2.25 ಮೀಟರ್. ಹ್ಞೂ ಹ್ಞೂ
ನೋಡಿ ದುಪ್ಪಟ, ಪ್ಯಾಂಟ್, ಕಲರ್ ಕಾಂಬಿನೇಷನ್ ಅಲ್ಲಿ ಫ್ಯಾಬ್ರಿಕ್ ಅಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಇದು ನೋಡಿ, ಈ ಕಲರ್ ನೋಡಿ, ಕಲರ್ ನೆಕ್ ಇದು ಸರ್.
ಸರ್, ಇದ್ರಲ್ಲಿ ಯಾವ ಬ್ರ್ಯಾಂಡ್ ಸರ್ ನಿಮ್ಮದು?
ಇದೆಲ್ಲ ಸಮಜೋ ಬ್ರ್ಯಾಂಡ್.
ಸಂಜೋ
ಸಮಜೋ ಬ್ರ್ಯಾಂಡ್ ಬರುತ್ತೆ. ಇದು ಸಖತ್ತ ಬರುತ್ತೆ. ಇದು ನೋಡಿ, ಇದು ಬಂದು ಎಂಬ್ರಾಯ್ಡಿಂಗು ರಾಗ ರಂಗ್ ಬರುತ್ತೆ.
ರಾಗಾರಂಗು ಮಸ್ಲಿನ್.
ಇದು ಮಸ್ಲಿನ್ ಇದು.
ಓಕೆ.
ಇದು ಸಖತ್ತ ಬರುತ್ತೆ ನೋಡಿ. ಇದು ಬಂದು ದುಪ್ಪಟ
ಹ್ಞೂ ಹ್ಞೂ
ನೋಡಿ ಸರ್, ಇದು ತುಂಬಾ ಚೆನ್ನಾಗಿದೆ, ಜಾಸ್ತಿ ಓಪನ್ ಮಾಡೋಕ್ಕಾಗಲ್ಲ. ದುಪ್ಪಟ್ಟ ಪ್ಯಾಂಟು ಇದು. ಇದು ನೋಡಿ ಪ್ಯಾಂಟ್, ಇಲ್ಲಿ ನೋಡಿ, ಇದು ದುಪ್ಪಟ್ಟ.
ಓಕೆ.
ಇದೆಲ್ಲ ಚಂದೂರಿ ಸಿಲ್ಕ್ ಬರುತ್ತೆ ಸರ್, ಒರಿಜಿನಲ್ ಬ್ರ್ಯಾಂಡ್ ಬರುತ್ತೆ ಇದು, ನೋ ಕಾಪಿ.
ಹ್ಞೂ ಹ್ಞೂ
ಫ್ಯಾಬ್ರಿಕ್ ಮಾತ್ರ ಸಖತ್ತ ಬರುತ್ತೆ. ಇದು ಬರೀ 1000 ರೂಪಾಯಿ. ಸೈಜ್ ಬಂದು ಎಮ್ ಇಂದ XXL ಗಂಟ ಬರುತ್ತೆ.
ಎಮ್ಮಿಂದ XXL.
ನೋಡಿ, ಇದು collar neck, digital print ಇದು
with ಕಾಲರಾ. ಹ್ಞೂ ಹ್ಞೂ
ದುಪ್ಪಟ್ಟ.
ಓಕೆ.
ನೋಡಿ, ಇದು ಟಾಪು, ದುಪ್ಪಟ್ಟ, ಪ್ಯಾಂಟ್. ಇದು ನೋಡಿ, ಈ ಕಲರ್ ಇದೆ. ಇದು ಎಲ್ಲ ಯೂನಿಕ್ ಆಗಿರುತ್ತೆ ಸರ್. ಡಿಸೈನು ಸಖತ್ತ ಬರುತ್ತೆ. ದುಪ್ಪಟ್ಟ ನೋಡಿ,
2.25 ಮೀಟ್ರು.
2.25 ಮೀಟರ್ ಬರುತ್ತೆ. ರಿಟೇಲ್ ಅವೈಲೇಬಲ್ ಇದೆ, ಹೋಲ್ಸೇಲ್ ಅವೈಲೇಬಲ್ ಇದೆ ಇದೆಲ್ಲ. ಇದು ನೋಡಿ, ಇದು ಮಸ್ಲಿನ್, ಇದು
ಮಸ್ಲಿನ್
ಹೆಂಗಿದೆ ನೋಡಿ ಸರ್.
ಚೆನ್ನಾಗಿದೆ.
ಫ್ಯಾಬ್ರಿಕ್ ಬಂದು ಫಿಲ್ ಹಾಕೊಂಡ್ರೆ ಕಸ್ಟಮರ್ ಒಂದ್ ತಾಣದ ಜಾಗದಲ್ಲಿ ಎರಡು ತಗೊಂಡ್ಬಿಡ್ಬೇಕು, ಆ ತರ ಫ್ಯಾಬ್ರಿಕ್ ಬರುತ್ತೆ.
ಹ್ಞೂ ಹ್ಞೂ
ಸ್ಟಿಚಿಂಗ್ ಆಗಲಿ ಏನೇ ಆಗಲಿ ನೋಡಿ, ಎಲ್ಲ ನೀವು ಬೇರೆ ಕಡೆ ತಗೊಂಡು ಇಲ್ಲೆಲ್ಲ ಅರ್ಧೋಗುತ್ತೆ. ಬಟ್ ಇದು ಫಿನಿಶಿಂಗು ಗ್ಯಾಪ್ ಕೊಟ್ಟು ನಾವು ಲೆಂತ್ ಮಾಡಿಸಿರೋದು ಇದು.
ಓಕೆ.
ಇದೇನು ಅರ್ಧೋಗಲ್ಲ ಇದು, ಆ ಥರ ಬರುತ್ತೆ ಇದೆಲ್ಲ.
ಹ್ಞೂ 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 ಹ್ಞೂ
ನೋಡಿ ದುಪ್ಪಟ್ಟ ನೋಡಿ, ಪಾರ್ಟಿ ವೇರ್ಗಂತೂ ಮಸ್ತಾಗಿದೆ ಸರ್ ಇದು.
Party wear.
ತುಂಬಾ ವೆರೈಟಿ ಇದೆ. ಶಾಪ್ ವಿಸಿಟ್ ಮಾಡಿ, ಇನ್ನೂ ಸೆಲೆಕ್ಷನ್ ಇದೆ. ಇವಾಗ ನೆಕ್ಸ್ಟ್ ಲೆಗ್ಗಿನ್ಸ್ ಆಫರ್ ಬಿಡ್ತಾ ಇದೀನಿ, big offer. Ankle length leggings, Go Colours label cut, but original ಬರೋಲ್ಲ, ಅದರಲ್ಲೇ ಪ್ರೀಮಿಯಂ ಕ್ಲಾತ್ ಅಲ್ಲಿ ಬರುತ್ತೆ, ಆ ಫ್ಯಾಬ್ರಿಕ್ ತರ ಬರುತ್ತೆ ಸರ್.
ಹ್ಞೂ ಹ್ಞೂ ಓಕೆ
ಇವಾಗ ಬಂದು ನಮ್ಮ ಫಾಲೋವರ್ಸ್ ಇದು ಆಂಕಲ್ ಲೆಂತ್ ಲೆಗ್ಗಿನ್ಸ್ ಅಲ್ಲಿ ಗೋ ಕಲರ್ಸ್ ಫ್ಯಾಬ್ರಿಕ್ ಬರುತ್ತೆ.
ಓಕೆ.
but Go colours ಅಲ್ಲ, ನೀವು ಎಷ್ಟೊಂದು ವಿಡಿಯೋ ನೋಡಿ ಸುಮ್ಮನೆ ಸುಳ್ಳು ಹೇಳಿ ಗೋ ಕಲರ್ಸ್ ಅಂತ ಸುಳ್ಳು ಹೇಳಾಕ್ತಾರೆ, ಹೇಳ್ಬಾರ್ದಂಗೆ, ಯಾಕಂದ್ರೆ ಪ್ರಾಬ್ಲಮ್ ಆಗುತ್ತೆ.
Go colours. ಹ್ಞೂ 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 ಓಕೆ
ಇದು ಬಂದು ಸರ್ 200 GSM ಅಲ್ಲಿ ಮಾಡಿಸೋದು ಇದು. 28 ಕಲರ್ ಗಂಟ ಇದೆ.
ಓಕೆ.
ಇದು ಬಂದು 4 ವೇ ಲೈಕ್ರಾ. ಹಿಂಗಾರು ಹೇಳಿರಿ, ಹಿಂಗಾರು ಹೇಳಿರಿ, ಹಿಂಗಾರು ಹೇಳಿರಿ, ಆಯ್ತಾ?
4 ಹ್ಞೂ
ನಮ್ದು ಇನ್ನೊಂದು ಕೇಳಿಸ್ಕೊಂತ ಇದೀನಿ, ನಂದು ಇನ್ಸ್ಟಾಗ್ರಾಮ್ ಅಲ್ಲಿ SLE fashion Karnataka ಅಂತಿದೆ. ಅದನ್ನ ಆ ಪೇಜನ್ನ ಫಾಲೋ ಮಾಡ್ಕೊಂಬಂದು ತೋರ್ಸಿದ್ರೆ ಅವ್ರಿಗೆ 5 ತಗೊಂಡ್ರೆ ಒಂದು ಫ್ರೀ ಇದೆ.
ಫ್ರೀ ಇದೆ. ಸೊ ನಾರ್ಮಲ್ ಆಫರ್ 5 ಇರುತ್ತೆ 1000ಕ್ಕೆ.
ಟೋಟಲ್ 6 ಆಯ್ತು. 5 ಇರುತ್ತೆ ಮಾಮೂಲಿ, 5 ಕೊಡ್ತಾ ಇರೋದು. ನಮ್ದು ಏನಾದ್ರು ಪೇಜ್ ಫಾಲೋ ಮಾಡ್ಕೊಂಬಂದ್ರೆ ಒಂದು 6 ಇದೆ.
6. ಓಕೆ.
6 ಇದೆ. ಇದ್ರಲ್ಲಿ ಬಂದು 28 ಕಲರ್ ಬರುತ್ತೆ.
ಹ್ಞೂ
ಸೈಜ್ ಬಂದು ಎಸ್ ಇಂದ XXL. ನೀವು ಯಾವುದೇ ಸೈಜ್ ತಾಳಿ, ಯಾವುದೇ ಸೈಜ್ ತಾಳಿ, ನಿಮಗೆ 1000ಕ್ಕೆ 5 ಪ್ಲಸ್ 1 ಫ್ರೀ ಇದೆ.
ಹ್ಞೂ ಓಕೆ.
ಫಾಲೋ ಮಾಡಿದ್ರೆ ನಿಮ್ಮ ಚಾನಲ್ ಫಾಲೋ ಮಾಡಿ ತೋರಿಸ್ಬೇಕು.
ಹ್ಞೂ ಹ್ಞೂ Okay okay.
ಎರಡು ಇದ್ರೆ ಕೊಡೋದು, ಇಲ್ಲಾಂದ್ರೆ ಕೊಡಲ್ಲ.
So friends note ಮಾಡ್ಕೊಳ್ಳಿ. ಸೊ ನನ್ನ ಚಾನಲ್ನ ಕೂಡ ಫಾಲೋ ಮಾಡಿ, ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇವ್ರದ್ದು ಇನ್ಸ್ಟಾಗ್ರಾಮ್ ID ಇರುತ್ತೆ, ಅದನ್ನು ಕೂಡ ಫಾಲೋ ಮಾಡ್ಕೊಂಡು ಬರಬೇಕು.
SLE fashion Karnataka.
Okay.
ನೋಡಿ, ಇಷ್ಟು ಕಲರ್ ಇದೆ ಸರ್. ಫ್ಯಾಬ್ರಿಕ್ ಚೆನ್ನಾಗಿದೆ.
ಹ್ಞೂ ಹ್ಞೂ 200 GSM ಅಲ್ಲ ಸರ್ ಇದು?
ಕಲರ್ಗಳು 200 GSM ಬರುತ್ತೆ ಸರ್ ಇದು.
ಓಕೆ. ಸೊ ಹೋಲ್ಸೇಲ್ ತಗೊಳ್ಳೋರಿಗೆ ಇನ್ನೂ ಒಳ್ಳೆ ಆಫರ್ ಕೊಡ್ತಾರೆ. ಸೊ ರಿಟೇಲ್ಗೆ ಅಪ್ ಟು 6 ಬರ್ತಾ ಇದೆ ನಿಮಗೆ ಇವಾಗ.
ಆಫರ್ ಅದು ಟೆಕ್ಸ್ಟ್ ಮೆಸೇಜ್ ಮಾಡ್ರೆ ಹೇಳ್ತೀನಿ. ಇಷ್ಟು ವೆರೈಟಿ ಇದೆ, ಇನ್ನೂ ವೆರೈಟಿ ಇದೆ. ಶಾಪ್ ಬಂದು ವಿಸಿಟ್ ಮಾಡಿ ಖಂಡಿತವಾಗ್ಲೂ. ಈ ಪ್ರೈಸ್ ಅಂತೂ ಯಾರು ಕೊಡೋಕ್ಕೂ ಚಾನ್ಸ್ ಇಲ್ಲ. ಬಂದು ವಿಸಿಟ್ ಮಾಡ್ರೆ ಗೊತ್ತಾಗುತ್ತೆ. ಒಳ್ಳೆ ಕ್ಲಾತಲ್ಲಿ ನಾವು ಸ್ಟಿಚಿಂಗ್ ಮಾಡಿಸೋದು. ಕಸ್ಟಮರ್ ಫೀಡ್ಬ್ಯಾಕು ಇದೆ. ನಮ್ಮ ಹೋಲ್ಸೇಲ್ ಕಸ್ಟಮರ್ ಬಂದಿದ್ದಾರೆ ನೋಡಿ
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಎಷ್ಟು ವರ್ಷದಿಂದ ಪರ್ಚೇಸ್ ಮಾಡ್ತಾ ಇದ್ದೀರಾ ಇಲ್ಲಿ?
ಒಂದು 2-2.5 ಇಯರ್ಸಿಂದ ಬರ್ತಾ ಇದೆ.
ಮತ್ತು ಹೇಗಿರುತ್ತೆ ಮೇಡಮ್ ಕ್ವಾಲಿಟಿ ಆಗಲಿ ಪ್ರೈಸಿಂಗ್ ಎಲ್ಲ?
ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಬಂದ್ಬಿಟ್ಟು ಆಲ್ವೇಸ್ ಇಲ್ಲಿಂದಾನೇ ಪರ್ಚೇಸ್ ಮಾಡ್ತೀನಿ.
ಹ್ಞೂ
ಕ್ವಾಲಿಟಿ ಅಂತ ನನಗೆ ನಮ್ಮದು ರೀಟೇಲ್ ಶಾಪ್ ಇರೋದು ತಾವರೆಕೆರೆ ಮೇನ್ ರೋಡಲ್ಲಿ.
ಹ್ಞೂ
ಸೊ ನಮಗೆ ಒಂದು ಕಸ್ಟಮರು ಇದ್ರದ್ದು ಫೀಡ್ಬ್ಯಾಕ್ ಇದಿಲ್ಲ. ಎವ್ರಿ ಟೈಮ್ ಎಲ್ಲರಿಗೂ ಬಂದ್ಬಿಟ್ಟು ರೆಗ್ಯುಲರ್ ಕಸ್ಟಮರೇ ಇದ್ದಾರೆ ನಮಗೆ ಈ ಕ್ವಾಲಿಟಿಗೋಸ್ಕರನೇ.
ಓಕೆ.
ಪ್ರೈಸಿಂಗ್ ಆಗಲಿ ತುಂಬ ರೀಸನಬಲ್ ಪ್ರೈಸಿಂಗ್ ಇರುತ್ತೆ.
ಹ್ಞೂ ಹ್ಞೂ
ಕ್ವಾಲಿಟಿಗೆ ತಕ್ಕನಂಗೆ ಪ್ರೈಸಿಂಗ್ ಇರುತ್ತೆ. ತುಂಬ ಚೆನ್ನಾಗಿದೆ. ಸೊ ನಾನೊಂದು 2.5 ಇಯರ್ಸಿಂದ ನನಗೇನು ಪ್ರಾಬ್ಲಮ್ ಬಂದಿಲ್ಲ. ಒಂದು ಬಟ್ಟೆ ಮೇಲೂ ನನಗೆ ಯಾವುದೇ ಒಂದು ಫಾಲ್ಟ್ ಆರ್ ಯಾವುದೂ ಇಲ್ಲ.
ನೆಗೆಟಿವ್ ಫೀಡ್ಬ್ಯಾಕ್ ಇಲ್ಲ.
ನಮ್ಗೆ ತುಂಬ ಚೆನ್ನಾಗಿದೆ.
Okay madam, thank you.
Thank you, thank you so much.
Sir. ಇವರು ಕನಕಪುರದಲ್ಲಿ ಅಂಗಡಿ ಇರೋದು ಇವ್ರದ್ದು, ಅಲ್ಲಿ ಸೇಲ್ ಮಾಡ್ತಾರೆ.
ಹಾಂ ಹಾಂ. ಓಕೆ
ಇವ್ರನ್ನೂ ಫೀಡ್ಬ್ಯಾಕ್ ತಾಳಿ ಹೆಂಗ್ ಹೇಳ್ತಾರೆ.
ಸರ್, ಹೇಳಿ ಸರ್, ನೀವು ಎಷ್ಟು ವರ್ಷದಿಂದ ಪರ್ಚೇಸ್ ಮಾಡ್ತಾ ಇದ್ದೀರಾ? ಹೇಗಿದೆ ಕ್ವಾಲಿಟಿ ಪ್ರೈಸಿಂಗ್ ಎಲ್ಲ ಇಲ್ಲಿ?
ಇಲ್ಲಿ ಪ್ರೈಸಿಂಗ್ ಅಂತೂ ನೆಕ್ಸ್ಟ್ ಲೆವೆಲ್ಲು. ಕ್ವಾಲಿಟಿ ಹೇಳ್ಬೇಕಂದ್ರೆ ಮಾತೇ ಇಲ್ಲ.
ಹ್ಞೂ ಹ್ಞೂ
ನಾನು ತುಂಬ ಸ್ಟಿಚಿಂಗ್ ನಾನು ತುಂಬ ಅಬ್ಸರ್ವ್ ಮಾಡ್ತೀನಿ.
ಹ್ಞೂ
ನಾನು ಬೆಂಗಳೂರು ಫುಲ್ ಸುತ್ತಾಡಿದ್ದೀನಿ ಬಟ್ಟೆದಲ್ಲಿ. ಇವ್ರ ಸ್ಟಿಚಿಂಗ್ ಆಗಲಿ, ಇವ್ರ ಕ್ವಾಲಿಟಿ ಆಗಲಿ, ಇವ್ರ ಬಟ್ಟೆ ಆಗಲಿ ಯಾರು ಕೊಡೋಕ್ಕೆ ಇಲ್ಲ ಈ ಪ್ರೈಸಿಂಗಲ್ಲಿ.
ಹ್ಞೂ
ಆರಾಮಾಗಿ ಮನೇಲಿ ಬಿಸ್ನೆಸ್ ಮಾಡೋರು, ಅಂಗಡಿ ಶಾಪಲ್ಲಿ ಮಾಡೋರೆಲ್ಲ ಆರಾಮಾಗಿ ಬಂದು ತಗೊಂಡೋಗ್ಬೋದು.
ಸೇಲ್ ಮಾಡೋರು. ಹ್ಞೂ
ತುಂಬ ಚೆನ್ನಾಗಿದೆ ಇವ್ರ ಹತ್ರ ಐಟಮ್ ಅಂತೂ. ನೀವು ಆರಾಮಾಗಿ ಬಂದು ತಗೊಂಡೋಗ್ಬೋದು. ವೆರೈಟಿ ಅಂತೂ ನೆಕ್ಸ್ಟ್ ಲೆವೆಲ್ ಇದೆ. ನಿಮಗೆ ಬಟ್ಟೆ ಅಂತೂ ನೆಕ್ಸ್ಟ್ ಲೆವೆಲ್ಲು, ನಿಮಗೆ ತುಂಬ ಚೆನ್ನಾಗಿರುತ್ತೆ ಯೂಸ್ ಮಾಡೋಕ್ಕೆ.
Okay okay.